ಈಗ ಒಂದು ಹೆಣ್ಮಗಳು ಬಳೆ ತೊಟ್ಕೊಳ್ಬಾರ್ದ, ಕೈ ತುಂಬ ಬಳೆ ಇದ್ದಾಗ ಶಬ್ದ ಆಗುತ್ತೆ. ಆದರೆ ಕೈಯಲ್ಲಿ ಬಳೆ ಇಲ್ಲ ಅಂತನೂ ಅಲ್ಲ, ಅಥವಾ ಇದವೇ ಅಂತನೂ ಅಲ್ಲ. ಓ ಬಳೆ ಹಾಕೊಳ್ಬೇಕು ಅಂತ ಕೈ ತುಂಬ ಹಾಕೊಳ್ಳೋದಲ್ಲ, ಅದಕ್ಕೊಂದು ಮಿತಿ ಇರುತ್ತೆ. ಯೋಚನೆ ಮಾಡಿ, ನಿಮಗೆ ರಾತ್ರಿ ನಿದ್ದೆ ಕೊಡದಷ್ಟು ನಿಮ್ಮ ಕೈ ಬಳೆಗಳು ನಿಮಗೆ ತೊಂದರೆ ಕೊಡ್ತಿದ್ದಾವೆ, ಶಬ್ದ ಮಾಡ್ತಿದ್ದಾವೆ ಅಂದರೆ ಆ ಬಳೆಗಳೇ ನಿಮಗೆ ಶಾಪದ ಥರ ಕಾಣ್ಬಿಡ್ತವೆ. ಇದಕ್ಕೆ ಹೇಗೆ ನಾವು ಇದೆಲ್ಲದರಿಂದ ಕಳಚಿಕೊಳ್ಳಬೇಕು ಅನ್ನೋದಕ್ಕೆ ನಮ್ಮ ಹಿರಿಯರು ಒಂದು ಕತೆ ಹೇಳ್ತಾರೆ ನೋಡಿ. ಒಬ್ಬಳು ಬಡತನದಲ್ಲಿ ಹುಟ್ಟಿರ್ತಕ್ಕಂತಹ ಒಬ್ಬಳು ಸುಂದರವಾದ ಹುಡುಗಿ ಇದ್ಲು. ನೋಡ್ಲಿಕ್ಕೆ ಬಹಳ ಸುಂದರವಾಗಿದ್ಲು. ಎಷ್ಟು ಸುಂದರವಾಗಿದ್ಲು ಅಂದರೆ, ಅವಳು ಹುಟ್ಟಿರೋದು ಬಡತನದಲ್ಲೇ, ಆದರೆ ಅವಳನ್ನು ನೋಡಲಿಕ್ಕೆ ಶ್ರೀಮಂತರ ಮನೆಯ ಶ್ರೀಮಂತರ ಧನಿಕರ ಮನೆಯ ಗಂಡುಗಳು ಬರ್ತಾ ಇದ್ದು, ಅವಳ ಮೇಲೆ ಆಸೆ ಇಟ್ಕೊಂಡು ಬರ್ತಾ ಇದ್ದು. ಆದರೆ ಮನೆಯ ಬಡತನ ಯಾವ ಮಟ್ಟಿಗಿತ್ತು ಅಂದರೆ, ಇರೋ ಒಂದಷ್ಟು ಭತ್ತವನ್ನು ಕುಟ್ಟಿ ಅದನ್ನೇ ಅಕ್ಕಿ ಮಾಡಿ ಅದರಲ್ಲೇ ಅನ್ನ ಮಾಡಿಕೊಂಡು ತಿನ್ನಬೇಕು. ಆ ಭತ್ತವನ್ನು ಕುಟ್ಟಿ ಕುಟ್ನಿಂಗೆಯಲ್ಲಿ ಅಥವಾ ಏನು ಆ ಭತ್ತವನ್ನು ಒನಕೆಯಲ್ಲಿ ಕುಟ್ಟಿ ಅದನ್ನು ಅಕ್ಕಿಯಾಗಿ ಮಾಡಬೇಕಲ್ಲ, ಆ ಭತ್ತವನ್ನು ಅಕ್ಕಿಯಾಗಿ ಮಾಡುವ ಆ ಏನು ಆ ಭತ್ತ ಕುಟ್ಟುವ ಕೆಲಸವನ್ನು ಈ ಹುಡುಗಿನೇ ಮಾಡಬೇಕಿತ್ತು. ಪಾಪ ಮನೆಯಲ್ಲಿ ಬಡತನ, ಶ್ರೀಮಂತರು ಮನೆಯ ಗಂಡುಗಳು ಬಂದು ಮನೆಯಲ್ಲಿ ಕೂತಿರ್ತಿದ್ದು. ಈಗ ಅವರಿಗೆ ಏನಾದರೂ ಅಡುಗೆ ಮಾಡಿಕೊಡ್ಬೇಕು, ಭತ್ತ ಕುಟ್ಟಬೇಕು. ಆ ಭತ್ತ ಕುಟ್ಟುವ ಸಮಯದಲ್ಲಿ ಬಂದಿರೋ ಗಂಡುಗಳಿಗೆ ಭತ್ತ ಕುಟ್ಟೋದು ಕೇಳಿಸಬಾರ್ದಲ್ಲ. ಈಗ ಅವಳು ಪಾಪ ಕೈ ತುಂಬ ಬಳೆ ಹಾಕೊಂಡಿದ್ದಾಳೆ. ಹಿಂಗೆ ಭತ್ತ ಕುಟ್ಟೋ ಸಮಯದಲ್ಲಿ ಬಳೆಗಳು ಶಬ್ದ ಮಾಡ್ತವೆ. ಬಹುಶಃ ಆ ಶ್ರೀಮಂತರ ಮನೆಯ ಗಂಡುಗಳಿಗೆ ಗೊತ್ತಾದರೆ ಅಯ್ಯೋ ಎಷ್ಟೊಂದು ಬಡತನ ಅಂತ ಬಿಟ್ಟು ಹೋಗ್ಬಿಡ್ತಾರೋ ಏನೋ. ಭತ್ತನೂ ಕುಟ್ಟಬೇಕು, ಮತ್ತು ಗಂಡುಗಳು ಹೋಗಬಾರ್ದು. ಏನು ಮಾಡಬೇಕು, ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತ ತಲೆ ಕೆಡಿಸ್ಕೊಂಡು ಅವಳೇನು ಮಾಡಿದ್ಲು, ನಿಧಾನಕ್ಕೆ ಒಂದೊಂದು ಬಳೆನೇ ತೆಗಿತಾ ತೆಗಿತಾ ಬಂದ್ಲು. ಯಾವಾಗ ಆ ಕೈಲೊಂದು ಬಳೆ, ಈ ಕೈಲೊಂದು ಬಳೆ, ಎರಡು ಕೈಯಲ್ಲೂ ಒಂದೊಂದು ಬಳೆ, ಆಗ ಶಬ್ದ ನಿಲ್ತು. ಅವಳ ಮದುವೆ ಕೂಡ ಆಯಿತು. ಅಂದರೆ ಕೈ ತುಂಬ ಬಳೆಗಳಿದ್ದಾಗ ಅವಳ ಬದುಕು ಯಾಕೋ ಸ್ವಲ್ಪ ಎಲ್ಲಿ ಜನರಿಗೆ ಅಥವಾ ಗಂಡುಗಳಿಗೆ ಗೊತ್ತಾಗ್ಬಿಡುತ್ತೋ ಅದು ಇದು ಅನ್ನೋ ಭಯ ಇತ್ತು. ಆದರೆ ಯಾವಾಗ ಕೈಯಲ್ಲಿಗೆ ಬಳೆ ಇಲ್ಲ ಅಂತ ಇಲ್ಲ, ಒಂದು ಬಳೆ ಇದೆ, ಆದರೆ ತುಂಬ ಬಳೆ ಇಲ್ಲ. ಇದನ್ನು ಬದುಕಿಗೆ ಹೇಗೆ ತಗೊಳ್ಬೇಕು? ಈ ಬಳೆಗಳು ಅಂದರೆ ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ಸಂಬಂಧಿಕರು, ಅಣ್ಣ ತಮ್ಮ, ಬಂಧು ಬಳಗ, ಸ್ನೇಹಿತರು, ಕೊಲೀಗ್ಸ್ಗಳು, ಹೀಗೆ ನಾನಾ ಬಳೆಗಳನ್ನು ನಾವು ತೊಟ್ಕೊಂಡು ಕೂತಿದ್ದೀವಿ.
ಈ ಬಳೆಗಳಿರೋ ಕಾರಣಕ್ಕೆ ನಾವು ದುಃಖ ಅನುಭವಿಸ್ತಾ ಇದ್ದೀವಿ. ಹಾಗಾದ್ರೆ ಮನುಷ್ಯ ಒಬ್ಬನೇ ಬದುಕಬಹುದಾ? ಇಲ್ಲ, ಅವನಿಗೆ ಸಂಘಜೀವಿ, ಅವನಿಗೆ ಯಾರೋ ಒಬ್ಬರು ಬೇಕು. ಆದರೆ ಅವು ತೀರಾ ಹೆಚ್ಚಾಗ್ಬಿಟ್ರೆ, ಬಳೆ ತೊಟ್ಕೊಳ್ಬೇಕು ಅಂತ ನೀವು ಒಂದಷ್ಟು ಬಳೆ ತೊಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಕೆಲಸ ಮಾಡ್ಲಿಕ್ಕಾಗುತ್ತಾ? ಇಲ್ಲ. ಹಾಗಾಗಿ ಬಳೆಗಳು ಇರಬೇಕು, ಇಲ್ಲದಂತೆ ಇರಬೇಕು. ಕೈ ಒಂದೋ ಎರಡೋ ಬಳೆ ತೊಟ್ಕೊಂಡ್ರೆ ಫೈನ್. ನೀವು ತುಂಬ ಬಳೆಗಳು ತೊಟ್ಕೊಂಡು ಕೂತ್ಕೊಂಡ್ರೆ ಬದುಕು ತುಂಬ ಗದ್ದಲ, ಹೌದಲ್ವಾ? ಹಾಗಾಗಿ ಹೇಗೆ ಆ ಹುಡುಗಿ ಒಂದೊಂದೇ ಬಳೆಯನ್ನು ತೆಗಿತಾ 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 ನಿಶಬ್ದ ಸ್ಥಿತಿಗೆ ಬಂದು ನಿಂತಲು, ಹಾಗೆ ನಾವು ಕೂಡ ಅಯ್ಯೋ ಅದು ಹೋಗ್ಬಿಡುತ್ತೆ, ಇದು ಹೋಗ್ಬಿಡುತ್ತೆ, ಅಯ್ಯೋ ನಾನಿಲ್ಲ ಅಂದರೆ ಸೊಸೆ ಮನೆಯನ್ನು ಹಾಳು ಮಾಡಿಬಿಡ್ತಾಳೆ, ಅಯ್ಯೋ ಅವಳಿಗೇನೂ ಗೊತ್ತಾಗಲ್ಲ. ಯಾರಿಲ್ಲದೆ ಹೋದರೂ ಈ ಭೂಮಿ ಈ ಲೋಕ ನಡೆಯುತ್ತೆ, ಸಂಸಾರಗಳು ನಡೆಯುತ್ತೆ. ನಾವು ಅಂದ್ಕೊಂಡಿರ್ತೀವಿ, ಅಯ್ಯೋ ನಾವಿಲ್ಲದೆ ಹೋದರೆ ಮನೆ ಹಾಳು ಮಾಡಿಬಿಡ್ತಾರೆ, ಅಯ್ಯೋ ನಾವಿಲ್ಲದೆ ಹೋದರೆ ಮನೆಯನ್ನು ನೀಗಿಬಿಡ್ತಾರೆ, ಹೀಗೆ ನಾನಾ ರೀತಿಯಲ್ಲಿ ನಾವು ಭ್ರಮೆಯಲ್ಲಿರ್ತೀವಿ. ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನನ್ನು ಕಳ್ಕೊಂಡಿರೋ ಎಷ್ಟು ಮಕ್ಕಳು ಬೆಳೀತಾ ಇದ್ದಾರೆ. ಅವ್ರ ತಂದೆ ತಾಯಿಗೂ ಎಂದೋ ಒಂದಿನ ಅನಿಸಿತ್ತು, ಅಯ್ಯೋ ನಾವಿಲ್ಲದೆ ಹೋದರೆ ನಮ್ಮ ಮಕ್ಕಳ ಕತೆ ಏನು ಅಂತ. ಒಂದೊತ್ತಿನ ಊಟನೋ ಮೂರೊತ್ತಿನ ಊಟನೋ ಕಷ್ಟನೋ ಸುಖನೋ ಅಂಬಲಿಯೋ ಗಂಜಿಯೋ ಹೇಗೋ ಅವ್ರ ಬದುಕು ನಡೀತಾ ಇದೆ. ಹಾಗಾಗಿ ಇಲ್ಲಿ ನಾನು ಹೇಳ್ತಾ ಇರೋದು ಈ ಬಂಧನಗಳಿಂದ ಬಿಡುಗಡೆ ಆಗಲಿಕ್ಕೆ ಅಂದರೆ ಆ ಒಂದೊಂದೇ ಬಳೆಯನ್ನು ಬಿಚ್ಚುತ್ತಾ ಬನ್ನಿ. ಹಾಗಂತ ಬಳೆಯನ್ನೇ ಹಾಕೊಳ್ಳಬೇಡಿ ಅಂತಲ್ಲ, ಎಷ್ಟು ಬೇಕೋ ಅಷ್ಟು. ಅಯ್ಯೋ ನನಗೆ ತುಂಬ ಜನ ಫಾಲೋವರ್ಸ್, ತುಂಬ ಜನ ಸಂಬಂಧಿಕರು, ತುಂಬ ಜನ ಸ್ನೇಹಿತರು, ಎಲ್ಲರೊಂದಿಗೂ ಪ್ರೇಮಯುತವಾಗಿ ಪ್ರೀತಿಯಿಂದ ಇರಿ. ಆದರೆ ಅದನ್ನು ಮೀರಿ ಮನಸ್ಸಿಗೆ ಅಂಟಿಸಿಕೊಂಡು ಅಯ್ಯೋ ಅವರು ಬಿಟ್ಟು ಹೋಗ್ಬಿಟ್ರು, ಅಯ್ಯೋ ಇವರು ಬಿಟ್ಟು ಹೋಗ್ಬಿಟ್ರು, ಹೀಗೆ ಇವತ್ತು ಯುವಜನತೆ ನೇಣಾಕೊಂಡು ಸಾಯೋ ಹಂತಕ್ಕೆ ಪ್ರೇಮಿಗಳಾಗ್ತಿದ್ದಾರೆ. ಪ್ರೇಮದ ಗುರುತ ಅದು ಸಾಯೋದು ಇಲ್ಲ. ನನಗೆ ಸಿಗದೇ ಇರೋದು ಕೂಡ ಇನ್ನೆಲ್ಲ ಒಂದು ಕಡೆ ಚೆನ್ನಾಗಿದೆಯಾ, ನನಗಷ್ಟೇ ಬೇಕು. ಪ್ರೇಮ ಇದನ್ನೇ ಬಯಸುತ್ತೆ. ಅಯ್ಯೋ ನನಗೆ ಸಿಗದೆ ಹೋದರೆ ನಾನು ಸತ್ತು ಹೋಗ್ತೀನಿ ಅಂದರೆ ಅದೇನು ಪ್ರೇಮ ಅದು? ನಾನು ದೇವನನ್ನ ಸೃಷ್ಟಿಯನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ನಾನು ಈ ಹುಚ್ಚಾಟಗಳಿಗೆಲ್ಲ ಕೈ ಹಾಕ್ತೀನಿ. ನನ್ನ ಪಾಲಿಗೆ ಸಿಗೋದು ಸಿಕ್ಕೇ ಸಿಗುತ್ತೆ, ನನ್ನದಲ್ಲದನ್ನು ನಾನು ಏನೇ ತಿಪ್ಪುರ್ಲಾಗ ಹಾಕಿದ್ರೂ ಪಡ್ಕೊಳ್ಳೋಕ್ಕಾಗಲ್ಲ. ಈ ನಿಯಮವನ್ನು ನಾನು ಅರ್ಥ ಮಾಡಿಕೊಳ್ಬೇಕು. ಅದನ್ನು ಬಿಟ್ಟು ಅಯ್ಯೋ ಅವಳು ನನಗೆ ಸಿಗದೆ ಹೋದರೆ, ಒಂದೋ ನನಗೆ ಸಿಗಲಿಲ್ಲ ಅಂದರೆ ಬೇರೆ ಯಾರಿಗೂ ಸಿಗಬಾರ್ದು ಅಂತ ಆ್ಯಸಿಡ್ ಹಾಕ್ಬಿಡೋದು, ಅಥವಾ ನನಗೆ ಸಿಗಲಿಲ್ವಲ್ಲ ಅಂತ ನೇಣು ಹಾಕ್ಕೊಂಡು ಎತ್ತ ಅಪ್ಪ ಅಮ್ಮನನ್ನೆಲ್ಲ ಬಿಟ್ಟು ಯಾವುದೋ ಹುಡುಗಿಗೋಸ್ಕರ ಸಾಯೋದು. ಈ ಬುದ್ಧಿ ಮನ ಈ ಯುವ ಜನತೆಗೆ ಬರಬಾರ್ದು, ಹೌದಲ್ವಾ? ಹಾಗಾಗಿ ನಾವು ಈ ಸತ್ಸಂಗ ಅಥವಾ ಹಿರಿಯರ ಅನುಭಾವಿಗಳ ಸಹವಾಸದಲ್ಲಿ ಸೇರುವ ಮೂಲಕ ನಾವು ನಮ್ಮ ಬದುಕನ್ನು ಉತ್ಕೃಷ್ಟತೆಗೊಳಿಸಿಕೊಳ್ಳಬೇಕು.
ನಮ್ಮೆಲ್ಲರಿಗೂ ಇದು ಸಾಧ್ಯ ಇದೆ. ಇದನ್ನು ಕೇಳ್ತಾ ಇರೋ ಕೆಲವೇ ಬೆರಳೆಣಿಕೆಯಷ್ಟು ಜನ ಇರ್ಬೋದು. ಆದರೆ ನೀವೆಲ್ಲರೂ ಮನಸ್ಸು ಮಾಡಿದ್ರೆ ನಿಮ್ಮ ಬದುಕಿನಲ್ಲಿ ಅತಿ ದೊಡ್ಡ ದುಃಖಗಳು ಅಂತ ನೀವು ಯಾವ್ಯಾವ್ದು ಅಂದುಕೊಂಡಿದ್ದೀರಿ? ಅಯ್ಯೋ ನನ್ನ ಸಾಲ ಜಾಸ್ತಿ ಆಯಿತು, ಅಯ್ಯೋ ನನಗೆ ಲಾಭನೇ ಇಲ್ಲ, ಅಯ್ಯೋ ನನಗೆ ದುಡಿಮೆ ಇಲ್ಲ. ಆದರೆ ಇವನ್ನೆಲ್ಲ ಬಿಟ್ಟು ಬಿಡಿ, ನೀವು ಇನ್ನೂ ಬದುಕಿದ್ದೀರಾ. ಸ್ವಲ್ಪ ತಾಳ್ಮೆ ಇರಲಿ, ಸ್ವಲ್ಪ ಜೀವನ ನಿಮ್ಮ ಪಾಲಿಗೆ ಸುಗಮವಾಗಿ ಸಾಗೋದಿಕ್ಕೆ ಭಗವಂತ ಎಲ್ಲ ಅವಕಾಶವನ್ನು ಕೊಟ್ಟಿದ್ದಾನೆ. ನಾನೇನು ಎಡವಟ್ಟು ಮಾಡಿಕೊಂಡೆ ಲಾಭ ಗಳಿಸ್ಲಿಕ್ಕೆ ಹೋಗಿ, ಅಥವಾ ಆಕೆಯನ್ನೇನೋ ಪಡ್ಕೊಳ್ಳೋಕೆ ಹೋಗಿ, ಅಥವಾ ಆ ಹುಡುಗನನ್ನು ಪಡ್ಕೊಳ್ಳೋಕೆ ಹೋಗಿ, ಅಥವಾ ಪ್ರೀತಿ ಮಾಡ್ಲಿಕ್ಕೆ ಹೋಗಿ, ಅಥವಾ ಗಾಂಜಾ, ಸಿಗರೇಟು, ಮದ್ಯಪಾನ, ಹೀಗೆ ನನ್ನ ಸುಖಕ್ಕೆ ಅಂತ ಹೋಗಿ ನಾನೇನು ಎಡವಟ್ಟು ಮಾಡಿಕೊಂಡೆ. ನಾನು ಎಡವಟ್ಟು ಮಾಡಿಕೊಂಡು ಭಗವಂತನನ್ನು ದೂಷಿಸುವ ತಪ್ಪು ಕೆಲಸ ನಾನ್ಯಾಕೆ ಮಾಡಬೇಕು? ಇರಲಿ, ಇವೆಲ್ಲವೂ ನಾವೆಲ್ಲರೂ ಅಂದರೆ ಅದು ಚಿಕ್ಕೋರಿಂದ ಹಿಡಿದು ದೊಡ್ಡೋರು ಎಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಆಧ್ಯಾತ್ಮ ನಿಮಗೆ ಬೋಧಿಸೋದು ಯಾರ ಜೊತೆನೂ ನೀವು ಸೇರಬೇಡಿ ಅಂತ ಆಧ್ಯಾತ್ಮ ಹೇಳಲ್ಲ. ಆಧ್ಯಾತ್ಮ ಹೇಳುತ್ತೆ ಎಲ್ಲರ ಜೊತೆ ಇರಿ. ದೇವಾನು ದೇವತೆಗಳೆಲ್ಲರೂ ಕಮಲದ ಮೇಲೆ ಕೂತಿದ್ದಾರೆ. ಯಾಕೆ? ವಿಷ್ಣು ಕಮಲದ ಮೇಲೆ ಕೂತಿದ್ದಾನೆ, ಸರಸ್ವತಿ ಕಮಲದ ಮೇಲೆ ಕೂತಿದ್ದಾರೆ, ಲಕ್ಷ್ಮಿ ಆ ಮಹಾನು ತಾಯಿ ಆಕೆನೂ ಕಮಲದ ಮೇಲೆ ಕೂತಿದ್ದಾರೆ. ಬಹುತೇಕ ದೇವತೆಗಳು ಕಮಲದ ಮೇಲೆ ಯಾಕೆ ಕೂತಿದ್ದಾರೆ? ಕಮಲದ ಗುಣವನ್ನು ಅರ್ಥ ಮಾಡ್ಕೊಳ್ಳಿ. ಅದು ಕೆಸರಲ್ಲೇ ಇದ್ದರೂ ಕೂಡ ಕೆಸರನ್ನು ಅಂಟಿಸಿಕೊಳ್ಳುವುದಿಲ್ಲ. ಅಂತಹ ಶ್ರೇಷ್ಠ ಗುಣ ಇರತಕ್ಕಂಥದ್ದು ಕಮಲಕ್ಕೆ. ಹೌದಾ? ಅದು ಕೆರೆಯ ಕೆಸರಿನಲ್ಲೇ ಬೆಳೆಯುತ್ತೆ. ಆದರೆ ಅದೇ ಎಲೆ ಮೇಲೆ ಒಂದು ತೊಟ್ಟು ಕೆಸರು ಕೂಡಲಿಕ್ಕೆ ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ. ಹಾಗೆ ನಾವು ಸಂಸಾರದ ಸಂಬಂಧಗಳ ಈ ದುಷ್ಟ ಜನರ ನಡುವೆ ಇದ್ದೂ ಕೂಡ ನಾವು ಯಾವುದನ್ನು ಅಂಟಿಸಿಕೊಳ್ಳದ ಹಾಗೆ ನಮ್ಮ ಜವಾಬ್ದಾರಿಯನ್ನು, ನಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕು.